Hi all, welcome back to my channel. ನಾನಿವತ್ತು ಸಿಂಪಲ್ ಆಗಿ home made pani puri golgappa recipe ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿವತ್ತು 4 ಆಲೂಗೆಡ್ಡೆ ತೊಗೊಂಡಿದ್ದೀನಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೆನೆಸಿಟ್ಕೊಂಡಿರೋ ಬಟಾಣಿ, ಆಲೂಗೆಡ್ಡೆನ ಕಟ್ ಮಾಡಿ ಬಟಾಣಿ ಜೊತೆ ಹಾಕಿ ಉಪ್ಪು ಹಾಕಿ ಅರ್ಧಷ್ಟು ಮುಳುಗುವಷ್ಟು ನೀರು ಹಾಕಿ 3 ವಿಷಲ್ ಹೊಡೆಸ್ಕೊಳ್ಳೋಣ. ಹುಣಸೆ ಹಣ್ಣು ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ 3 ವಿಷಲ್ ಹೊಡೆಸ್ಕೊಳ್ಳೋಕ್ಕೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹುಣಸೆ ಹಣ್ಣಿಗೆ ನೀರು ಹಾಕಿ ನೆನೆ ಹಾಕೊಳ್ತಾ ಇದ್ದೀನಿ ರಸ ಮಾಡ್ಕೊಳ್ಳೋದಕ್ಕೋಸ್ಕರ ಪಾನಿಗೆ. ಹಾಗೆ ಪುದೀನ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಪಾನಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ನಾವು ಹುಣಸೆಹಣ್ಣು ನೆನೆಸ್ಕೊಳ್ಳೋಕ್ಕೆ ಬೇಗ ನೆನಿಬೇಕು, ಹುಣಸೆಹಣ್ಣು ರಸ ಬೇಕು ಅನ್ನೋದಾದ್ರೆ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ನೆನೆಸ್ಕೊಳ್ಳೋದ್ರಿಂದ ಅದು ಬೇಗ ರಸ ಬಿಡುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಕೂಡ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಸೇರಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಮಸಾಲೆ ಪೊಟ್ಯಾಟೊ ಸ್ಮ್ಯಾಶ್ ಮಾಡ್ಕೊಳ್ತೀನಲ್ಲ, ಅದಕ್ಕೆ ಆ್ಯಡ್ ಮಾಡೋದಕ್ಕೆ ಅಂತ ಅಚ್ಕಾರದ ಪುಡಿ, ಗರಂ ಮಸಾಲ, ಜೀರಾ ಪುಡಿ, ಫ್ಲೇವರ್ಗೆ ಅಂತ ಧನಿಯಾ ತಗೋತೀನಿ, ಚಾಟ್ ಮಸಾಲ ಯೂಸ್ ಮಾಡ್ತೀನಿ, ಪಾನಿಪುರಿ ಮಸಾಲ, ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ 1 ಪಿಂಚ್ ಶುಂಠಿ ಹಾಗೆ ಒಂದೇ ಒಂದು ಬೆಳ್ಳುಳ್ಳಿ ಕೂಡ ತಗೋತೀನಿ. ಈರುಳ್ಳಿ ಎರಡನ್ನ ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ ಹಾಗೂ ಕೊತ್ತಂಬರಿ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ನಲ್ಲ ಪಾನಿಗೆ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡೆ. ಹುಣಸೆಹಣ್ಣು ರಸ ಕೂಡ ರೆಡಿ ಆಯಿತು. ರಸ ಏನು ತೆಗೆದಿಟ್ಕೊಂಡಿದ್ನೋ ಅದಕ್ಕೆ ಈಗ ರುಬ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಮ್ಗೆ ಎಷ್ಟು ನೀರು ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಬೋದು, ಯಾಕಂದ್ರೆ ಪಾನಿ ಸ್ವಲ್ಪ ತೆಳುವಾಗಿದ್ರೇನೆ ನೀರಾಗಿದ್ರೇನೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಇಲ್ಲಾಂದ್ರೆ ಮಸಾಲೆ ಒಡೆಯುತ್ತೆ. ಹಾಗಾಗಿ ಎಷ್ಟು ಬೇಕಾದರೂ ನೀರನ್ನ ಆ್ಯಡ್ ಮಾಡ್ಕೋಬಹುದು. ತುಂಬ ಆದ್ರೂ ಅದ್ರ ಫ್ಲೇವರ್ ಹೊಟ್ಟೋಗುತ್ತೆ. ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಚೆನ್ನಾಗಿ ತಿರ್ಗಿಸ್ಕೊತಾ ಇದ್ದೀನಿ. ಪಾನಿಪುರಿ ಮಸಾಲ ಪೌಡರ್ ಹಾಕೋತಾ ಇದ್ದೀನಿ. ಚಾಟ್ ಮಸಾಲ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾನಿನ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲೇ ನಾವು ಏನು ಕುಕ್ಕರ್ಗೆ ಹಾಕಿಟ್ಟಿದ್ವೋ ಬೇಯಕ್ಕೆ, ಅದು ಕೂಡ ವಿಷಲೆಲ್ಲ ಆಗಿ ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಫಿಲ್ಟರ್ ಮಾಡಿಬಿಟ್ಟು ತೆಗೆದಿಟ್ಕೊಂಡು ಈ ಪೊಟ್ಯಾಟೋನೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬಟಾಣಿ ಚೆನ್ನಾಗಿ ಸ್ಮ್ಯಾಶ್ ಆಗಲ್ಲ, ಆದರೂ ಎಷ್ಟಾಗುತ್ತೋ ಅಷ್ಟು ಈ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಕೆಲವರಿಗೆ ಬಟಾಣಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಈ ಬಟಾಣಿನ ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಬಟಾಣಿ ಇದ್ರೆ ಒಂಥರ ಎಕ್ಸ್ಟ್ರಾ ಫ್ಲೇವರ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಆ್ಯಡ್ ಮಾಡ್ತೀನಿ.
ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಆದಷ್ಟು ಚಿಕ್ಕದಾಗಿಯೇ ಕಟ್ ಮಾಡ್ಕೊಳ್ಳಿ ಈರುಳ್ಳಿಯನ್ನು. ಹಾಗೆ ಚಾಟ್ ಮಸಾಲ, ಪಾನಿಪುರಿ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಕೂಡ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ, ಜೀರಾ ಪುಡಿ ಹಾಕೋತಾ ಇದ್ದೀನಿ, ಗರಂ ಮಸಾಲ ರುಚಿಗೆ ತಕ್ಕಷ್ಟು ಸಾಕು, ಫ್ಲೇವರ್ಗೋಸ್ಕರ ಸ್ವಲ್ಪ ಧನಿಯಾ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಬೇಯಬೇಕಿದ್ರೇ ಇದಕ್ಕೆ ಉಪ್ಪು ಹಾಕೊಂಡಿದ್ದೆ, ಹಾಗಾಗಿ ಬೇಕು ಅಂದರೆ ಮಾತ್ರ ಹಾಕೋತೀನಿ, ಇಲ್ಲಾಂದರೆ ಹಾಕೊಳ್ಳಲ್ಲ. ಉಪ್ಪು ಸರಿ ಇತ್ತು, ಹಾಗಾಗಿ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಕೈಯಲ್ಲಿ. ಎರಡು ರೆಡಿ ಆಯಿತು. ಈಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ಇದು ರೆಡಿ ಪೂರಿ ಶಾಪಲ್ಲಿ ಸಿಗುತ್ತೆ. ಇದನ್ನು ತಗೊಂಬಂದು ಆಯಿಲ್ಗೆ ಬಿಟ್ಟರೆ ಸಾಕು, ಪೂರಿ ರೆಡಿ ಆಗುತ್ತೆ. ಆಯಿಲ್ನ ಹೀಟ್ ಆಗಕ್ಕೆ ಇಟ್ಕೊಂಡಿದ್ದೆ, ಚೆಕ್ ಮಾಡ್ಕೋತಾ ಇದ್ದೀನಿ ಆಯಿಲ್ ಹೀಟ್ ಆಗಿದೆಯಾ ಅಂತ. ನೋಡಿ, ಆಯಿಲ್ ಕೂಡ ಹೀಟಾಗಿ ರೆಡಿ ಆಗಿದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲರೂ ನನ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ನನಗೆ ಅಂತ ಹೇಳ್ತೀನಿ. ಇನ್ನಷ್ಟು ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ನೋಡಿ, ಪೂರಿಗಳು ಕೂಡ ರೆಡಿ ಆಯಿತು. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಪೂರಿ ಬಿಟ್ಟರೆ ಪಟ್ಟಂತ ಆಗೋಗುತ್ತೆ, ಇಲ್ಲಾಂದರೆ ನಿಧಾನ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಪೂರಿ ರೆಡಿ ಆಗುತ್ತೆ. ನಾವು ಮಕ್ಕಳಿಗೆ 4 o'clock 4:30ಗೆ ಬರ್ತಾರಲ್ಲ ಸ್ಕೂಲಿಂದ, ನಾವೊಂದು 3 o'clockಗೆ ಸ್ಟಾರ್ಟ್ ಮಾಡಿದ್ರು 4 o'clock ready ಇರುತ್ತೆ ಇದೆಲ್ಲ. ಮಕ್ಕಳಿಗೆ ಬೆಳಗ್ಗೆ ಕೊಟ್ಟಿರೋ ಬ್ರೇಕ್ಫಾಸ್ಟ್ನೇ ಮಧ್ಯಾಹ್ನ ಕೊಟ್ಟು ಕಳಿಸಿರ್ತೀವಿ, ಹಾಗಾಗಿ ಮತ್ತೆ ಸಂಜೆ ಬಂದು ಅದನ್ನೇ ತಿನ್ನೋಕ್ಕೆ ಮಕ್ಕಳು ಇಷ್ಟಪಡಲ್ಲ. ಒಂದೊಂದು ದಿನ ಸ್ವಲ್ಪ ಚೇಂಜಸ್ ಬೇಕು ಅನ್ನೋ ಮಕ್ಕಳಿಗೋಸ್ಕರ ಈ ಥರ ವೀಕ್ಲಿ ಒನ್ಸೋ 15 days ಒನ್ಸೋ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಕೂಡ ಇರುತ್ತೆ. ನಾನೀಗ ಪೂರಿ ಮಾಡ್ಕೊಂಡಿದ್ನಲ್ಲ, ಆ ಪೂರಿದು ಮಧ್ಯ ಪಾರ್ಟ್ನ ಈ ಥರ ಒಡೆದು ಬಿಟ್ಟು ಅದಕ್ಕೆ ಸ್ಟಫಿಂಗ್ನ ಆ್ಯಡ್ ಮಾಡ್ಕೋತೀನಿ, ಪೊಟೆಟೊ ಸ್ಟಫಿಂಗ್ನ ಆ್ಯಡ್ ಮಾಡ್ಕೋತೀನಿ ಅದ್ರೊಳಗಡೆ. ಆಮೇಲೆ ಪಾನಿಗೆ ಅದ್ದಿ ಅದ್ದಿ ಕೊಟ್ಟು ಸರ್ವ್ ಮಾಡ್ತೀನಿ. ಆದರೆ ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ, ನಾವು ಫಸ್ಟೇ ಆ ಪೂರಿಗಳನ್ನೆಲ್ಲ ಒಡೆದು ಅದಕ್ಕೆ ಸ್ಟಫಿಂಗ್ನ ಫಿಲ್ ಮಾಡಿ ಇಟ್ಕೊಂಡು ಕೂತ ತಕ್ಷಣ, ಬಂದು ಕೂತ ತಕ್ಷಣ ಒಂದೊಂದೇ ತೆಗೆದು ಪಾನಿಗೆ ಅದ್ದಿ ಸರ್ವ್ ಮಾಡೋದ್ರಿಂದ ಈಸಿ ಆಗುತ್ತೆ, ಕೆಲಸ ಕೂಡ ಈಸಿ. ಆಮೇಲೆ ಕೂತ್ಕೊಂಡವ್ರಿಗೂ ಕೂಡ ಪಟ್ ಪಟ್ ಅಂತ ಸರ್ವ್ ಮಾಡ್ಬೋದು. ಅವ್ರಿಗೂ ಒಂದು ತಿಂದು ಚೆನ್ನಾಗಿ ಕೂತ್ಕೊಂಡು ತಿಂದ್ವಿ ಅನ್ನೋ ಒಂದು ತೃಪ್ತಿ ಸಿಗುತ್ತೆ. ಹಾಗಾಗಿ ಇಲ್ಲ ಅಂದ್ರೆ ಪೂರಿಗೆ ಫಸ್ಟ್ ನಾವು ಪಾನಿ ಹಾಕಿ ಇಟ್ಬಿಟ್ರೆ ಅದು ಪೂರಿ ಮೆತ್ತಗಾಗಿ ಪಾನಿ ಎಲ್ಲ ಕೆಳಗಡೆ ಹೊರ್ಟೋಗ್ಬಿಡುತ್ತೆ. ನನ್ನ ಮಗ ಪಾನಿ ಎಲ್ಲಾನು ಸುರಿದು ಬರೀ ಇದ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಈ ತರ ಮಾಡಿ ಇಟ್ಕೊಳ್ಳೋಣ. ನೀವು ಕೂಡ ಮನೇಲಿ ಪಾನಿಪುರಿ ರೆಸಿಪಿ, ಗೋಲ್ಗುಪ್ಪ ರೆಸಿಪಿ ಏನಿದೆಯೋ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಮೆಥಡಲ್ಲಿ ಯಾರಿಗೆಲ್ಲ ಇದಿಷ್ಟ ಆಗುತ್ತೆ ಕಮೆಂಟ್ಸ್ ಮಾಡಿ. ಮಾಡಾದ್ಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು. ನನ್ನ ಮಗನಿಗೆ ಫಸ್ಟ್ ನಮ್ಮ ಮನೇಲಿ ಏನು ಮಾಡಿದ್ರು ಸರ್ವ್ ಮಾಡಿಬಿಡ್ತೀನಿ. ಮಕ್ಕಳು ವೆಯ್ಟ್ ಮಾಡ್ತಾ ಇರ್ತಾರಲ್ಲ ಪಾಪ ಅಂತ ಅಂದ್ಬಿಟ್ಟು ಫಸ್ಟ್ ಅವನಿಗೆ ಕೊಟ್ಟು ಆದ್ಮೇಲೆ ನಾವು ಸರ್ವ್ ತಿಂತೀವಿ. ನನ್ನ ಹಸ್ಬೆಂಡ್ಗೆ ಕೂಡ ಮಾಡಿಕೊಂಡೆ. ತಿನ್ನೋದೆಲ್ಲ ವಿಡಿಯೋ ಮಾಡ್ಕೋಬೇಡಿ ಅಂತ ಹೇಳಿದ್ರು, ಹಾಗಾಗಿ ಅವ್ರದ್ದೇನು ಫೇಸ್ ಮಾಡ್ಕೊಳಕ್ ಹೋಗ್ಲಿಲ್ಲ. ನೋಡಿ, ಈ ಥರ ಹೋಮ್ ಮೇಡ್ ಗೋಲ್ಗುಪ್ಪ ಈ ಥರ ಇರುತ್ತೆ. ಸ್ಟಫಿಂಗ್ ಎಲ್ಲ ಕ್ಲೀನಾಗಿ ಈ ಥರ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಪಾನಿಪುರಿ ಮಸಾಲ ಆ್ಯಡ್ ಮಾಡಿ ಹೇಗೆ ಮಾಡೋದು ಅನ್ನೋ ರೆಸಿಪಿನ ಮಾಡ್ತೀನಿ. ಈ ಥರ ಅದ್ದಿ ಕೊಡೋದ್ರಿಂದ ಅದು ಮೆಲ್ಟ್ ಆಗಲ್ಲ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಪಾನಿ. ಹಾಗೆ ಇವ್ರದ್ದೆಲ್ಲ ತಿಂದಾದ ಕೂಡಲೇ ನಾನು ಕೂಡ ತಿನ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು. ಇದೇ ಥರ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ದು ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. Thanks for the watching.